Indira Gandhi ಹತ್ಯೆ ಅಪರಾಧಿ ಬಿಯಾಂತ್ ಸಿಂಗ್ ಪುತ್ರ ಈಗ ಸಂಸದ, ಸ್ವತಂತ್ರ ಅಭ್ಯರ್ಥಿಯಾಗಿ ಗೆಲುವು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪ್ರಧಾನಿ Indira Gandhi ತನ್ನ ಅಂಗರಕ್ಷಕರಿಂದಲೇ ಹತ್ಯೆಯಾಗಿ ಈಗ ನಲವತ್ತು ವರ್ಷ ಕಳೀತಿದೆ. ಆಗ ಆರು ವರ್ಷದವನಿದ್ದ ಇಂದಿರಾ ಹತ್ಯೆಯಲ್ಲಿ ಭಾಗಿಯಾಗಿದ್ದ ಇಬ್ಬರು ಅಂಗರಕ್ಷಕರಲ್ಲಿ ಒಬ್ಬನಾಗಿದ್ದ ಬಿಯಾಂತ್ ಸಿಂಗ್ ಪುತ್ರ Sarabjit Singh Khalsa ಈಗ ಪಂಜಾಬ್ನ ಫರೀದ್ ಕೋಟ್ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಶಿರೋಮಣಿ ಅಕಾಲಿದಳ ಮತ್ತು ಬಿಎಸ್ಪಿಯಿಂದ ಸ್ಪರ್ಧಿಸಿ ಸೋತಿದ್ದ ಸರಬ್ಜಿತ್ ಸಿಂಗ್ ಈಗ ಸ್ವತಂತ್ರ ಅಭ್ಯರ್ಥಿಯಾಗಿ ಗೆಲುವು ದಾಖಲಿಸಿದ್ದಾರೆ. ಆಮ್ ಆದ್ಮಿಯ ಕರಮ್ಜಿತ್ ಸಿಂಗ್ ಅನ್ಮೋಲ್ ಅವರನ್ನ ಎಪ್ಪತ್ತು ಸಾವಿರದ ಐವತ್ಮೂರು ಮತಗಳ ಅಂತರದಿಂದ ಅವರು ಸೋಲಿಸಿದ್ದಾರೆ. ಸರಬ್ಜಿತ್ ಸಿಂಗ್ ತಂದೆ ಬಿಯಾಂತ್ ಸಿಂಗ್ ಪ್ರಧಾನಿ ಇಂದಿರಾ ಅವರ ಅಂಗರಕ್ಷಕರಾಗಿದ್ರು. ಸತ್ಪಂತ್ ಸಿಂಗ್ ಮತ್ತು ಇದೇ ಬಿಯಾಂತ್ ಸಿಂಗ್ ಪಂಜಾಬ್ನ ಸ್ವರ್ಣ ಮಂದಿರ ಗುರುದ್ವಾರದಲ್ಲಿ Indira Gandhi ಸರ್ಕಾರ ನಡೆಸಿದ್ದ ಆಪರೇಷನ್ ಬ್ಲೂ ಸ್ಟಾರ್ ಕಾರಣಕ್ಕೆ ಅವರ ಮನೆಯಲ್ಲೇ ಗುಂಡಿಟ್ಟು ಕೊಂದಿದ್ರು. ಅನಂತರ ಭದ್ರತಾ ಸಿಬ್ಬಂದಿ ಬಿಯಾಂತ್ ಸಿಂಗ್ ಅವರನ್ನ ಹತ್ಯೆಗೈದಿದ್ರು. ಬಿಯಾಂತ್ ಸಿಂಗ್ ಇಂದಿರಾ ಹತ್ಯೆ ಮಾಡಿದ ನಂತರ ಕಷ್ಟದಲ್ಲಿದ್ದ ಕುಟುಂಬಕ್ಕೆ ಸಿಖ್ ಸಮುದಾಯ ಬೆಂಬಲವಾಗಿ ನಿಂತು ಅವರ ಕುಟುಂಬ ಮತ್ತು ವಿದ್ಯಾಭ್ಯಾಸಕ್ಕೆ ಸಹಾಯ ಹಸ್ತ ಚಾಚಿತ್ತು. ತಂದೆ ಸಾಯುವಾಗ ಸರಬ್ಜಿತ್ಗೆ ಕೇವಲ ಆರು ವರ್ಷ. ಇದಕ್ಕಿಂತ ಮುಂಚೆ ಸರಬ್ಜಿತ್ ಸಿಂಗ್ ತಾಯಿ ಬಿಮಲ್ ಕೌರ್ ಮತ್ತು ಅವರ ತಾತ ಸುಚಾ ಸಿಂಗ್ ಕೂಡ ಸಂಸದರಾಗಿದ್ರು. ಸಿಖ್ಖರ ಅಸ್ಮಿತೆ ವಿಚಾರವನ್ನೇ ಮುಖ್ಯ ವಿಚಾರವಾಗಿಸಿ ಚುನಾವಣಾ ಪ್ರಚಾರ ನಡೆಸಿದ್ದ ಸರಬ್ಜಿತ್ ಸಿಂಗ್ಗೆ ಸಿಖ್ಖರು ಮಣೆ ಹಾಕಿದ್ದಾರೆ. ಇದರ ಜೊತೆ ಖಲಿಸ್ತಾನಿ ನಾಯಕ, ಪ್ರತ್ಯೇಕತಾವಾದಿ ವಾರಿಸ್ ಪಂಜಾಬ್ ದೇ ಸಂಘಟನೆ ಮುಖ್ಯಸ್ಥ ಅಮೃತ್ಪಾಲ್ ಸಿಂಗ್ ಕೂಡ ಜೈಲ್ನಲ್ಲಿದ್ದುಕೊಂಡೇ ಪಕ್ಷೇತರನಾಗಿ ಸ್ಪರ್ಧಿಸಿ ಸಂಸದನಾಗಿ ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ನ ಕುಲ್ಬೀರ್ ಸಿಂಗ್ ಅವರನ್ನ ಭರ್ಜರಿ ಒಂದು ಲಕ್ಷದ ತೊಂಬತ್ತೇಳು ಸಾವಿರದ ನೂರ ಇಪ್ಪತ್ತು ಮತಗಳ ಅಂತರದಿಂದ ಸೋಲಿಸಿದ್ದಾರೆ. ಪಂಜಾಬ್ನಲ್ಲಿ ಆಪರೇಷನ್ ಬ್ಲೂ ಸ್ಟಾರ್ ಮತ್ತು ಅದೇ ಕಾರಣಕ್ಕೆ ನಂತರ ನಡೆದ ಪ್ರಧಾನಿ ಇಂದಿರಾ ಹತ್ಯೆ, ಅನಂತರ ದೆಹಲಿ ಮತ್ತು ಇತರ ಕಡೆ ನಡೆದ ಸಿಖ್ಖರ ನರಮೇಧ ಇಡೀ ದೇಶವನ್ನೇ ಪ್ರಕ್ಷುಬ್ಧ ಸ್ಥಿತಿಗೆ ತಂದೊಡ್ಡಿತು. ಖಲಿಸ್ತಾನಕ್ಕಾಗಿ ಅವರ ಬೇಡಿಕೆ ಇದ್ದೇ ಇದೆ. ದೇಶ ತೊರೆದ ಅನೇಕರು ಇದಕ್ಕಾಗಿ ವಿದೇಶದಿಂದಲೇ ಕೆಲಸ ಮಾಡ್ತಿದ್ದಾರೆ. ಇದೇ ಕಾರಣಕ್ಕೆ ಭಾರತ ಮತ್ತು ಕೆನಡಾ ಸಂಬಂಧ ಹಳಸಿರುವುದು ಗೊತ್ತೇ ಇದೆ. ಅಮೆರಿಕದಲ್ಲಿ ಇತ್ತೀಚೆಗೆ ನಡೆದ ಖಲಿಸ್ತಾನಿ ಉಗ್ರ ಗುರುಪತ್ವಂತ್ ಸಿಂಗ್ ಪನ್ನೂನ್ ಹತ್ಯೆ ಯತ್ನದಲ್ಲಿ ಭಾರತದ ರಾ ಕೈವಾಡದ ಬಗ್ಗೆ ಅಮೆರಿಕ ದೂರಿತ್ತು. ಕೆನಡಾದಲ್ಲಿ ನಡೆದ ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜಾರ್ ಹತ್ಯೆ ನಂತರ ಭಾರತ ಕೆನಡಾ ಸಂಬಂಧ ಹದಗೆಟ್ಟಿದೆ. ಇವೆಲ್ಲವೂ ಪಂಜಾಬ್ ಮತದಾರರ ಮೇಲೆ ಪರಿಣಾಮ ಬೀರಿದಂತೆ ಸರಬ್ಜಿತ್ ಸಿಂಗ್ ಮತ್ತು ಅಮೃತ್ಪಾಲ್ ಸಿಂಗ್ ಗೆಲುವು ಕಾಣಿಸ್ತಾ ಇದೆ.